malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ವಕ್ಫ್ ವಿಚಾರ ಇಡೀ ರಾಜ್ಯಾದ್ಯಂತ ಬಹಳ ಒಂದು ವಿಜೃಂಭಿಸ್ತಾ ಇದೆ. ಈ ಕುರಿತು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿ ನಿನ್ನೆ ಒಂದು ದೊಡ್ಡ ರ್ಯಾಲಿ ನಡೆಯಿತು. ಕಿತ್ತೂರು ತಾಲೂಕಿನಲ್ಲಿ, ಬೆಳಗಾವಿ ಜಿಲ್ಲೆಯಾದ್ಯಂತ ಅಲ್ಲಲ್ಲೇ ಈ ವಕ್ಫ್ ತಿದ್ದುಪಡಿಗೆ ವಿರೋಧಿಸಿ ಹೋರಾಟಗಳು ನಡೀತಾ ಇದೆ. ಇಲ್ಲಿ ಎರಡು ಸಮಸ್ಯೆಗಳು ಬರ್ತಾ ಇದೆ. ಒಂದು, ಅಮಾಯಕ ರೈತರ ಜಮೀನಿನಲ್ಲಿ ವಕ್ಫ್ ಅಂತೇಳಿ ದಾಖಲು ಮಾಡಿರ್ತಕ್ಕಂಥದ್ದಾಗಲಿ, ವಕ್ಫ್ ದಾಖಲೆ ಮಾಡುವ ಕುರಿತು ನೋಟಿಸನ್ನು ಜಾರಿ ಮಾಡುವಂಥದ್ದಾಗಲಿ, ಈ ಕ್ರಮ ರಾಜ್ಯ ಸರ್ಕಾರದ ಸುಪರ್ದಿಗೆ ಬರ್ತಾ ಇದೆ ಅನ್ನುವಂಥ ಕಲ್ಪನೆ ನಮ್ಮೆಲ್ಲರಿಗೂ ಇದೆ. ರಾಜ್ಯ ಸರ್ಕಾರದ ಒತ್ತಾಯದ ಮೇರೆಗೆ, ವಕ್ಫ್ ಸಚಿವರ ಒತ್ತಾಯದ ಮೇರೆಗೆ, ವಕ್ಫ್ ಮಂಡಳಿಯ ವತಿಯಿಂದ ಇದನ್ನು ದಾಖಲು ಮಾಡೋದಕ್ಕೆ ಒತ್ತಾಯ ಮಾಡಿರುವುದು ನಿಜವಿದೆ. ಯಾಕಂದರೆ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳು ಈ ಕುರಿತು ಇವುಗಳನ್ನು ಶೀಘ್ರದಲ್ಲಿ ದಾಖಲೆ ಮಾಡಿ ಅಂಥೇಳಿ ಸುಮಾರು 21,000ಕ್ಕಿಂತಲೂ ಹೆಚ್ಚಿಗೆ ಆಸ್ತಿಗಳ ಮೇಲೆ ವಕ್ಫ್ ದಾಖಲೆ ಮಾಡಿ ಅಂಥೇಳಿ ಆದೇಶವನ್ನು ಸಹಿತ ಮಾಡಿದ್ದು ಎಲ್ಲರ ಗಮನಕ್ಕೂ ಬಂದಿರತಕ್ಕಂಥ ವಿಷಯ. ಇಷ್ಟರಲ್ಲಿಯೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಂದು ಸಭೆ ಕರೆದು ಈ ರೈತರ ಸಹವಾಸಕ್ಕೆ ಹೋಗಬೇಡಿ, ಈಗಾಗಲೇ ವಕ್ಫ್ ದಾಖಲು ಮಾಡಿದ್ರೆ ಅದನ್ನು ಹಿಂದಕ್ಕೆ ತಗೊಂಡ್ಬಿಡಿ, ಆಮೇಲೆ ವಕ್ತಕ್ಕೆ ನೋಟಿಸ್ ಕೊಟ್ಟಿದ್ದನ್ನು ಸಹಿತ ಹಿಂದಕ್ಕೆ ಪಡ್ಕೊಂಡ್ಬಿಡಿ ಅಂತಕ್ಕಂಥ ಒಂದು ಆದೇಶವನ್ನು, ಅದು ಮೌಖಿಕ ಆದೇಶವನ್ನು ಮಾಡಿದ್ದಾರೆ. ಆದರೆ ಇವರಿಗೆ ಆ ಥರದ ಆದೇಶವನ್ನು ಮಾಡಲಿಕ್ಕೆ ಅಧಿಕಾರ ಇದೆಯೋ ಇಲ್ಲವೋ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು.
ವಕ್ತದ ಆದೇಶದ ಮೇರೆಗೆ ದಾಖಲು ಮಾಡಂತ ಹೇಳೋದಕ್ಕೆ ಇವ್ರಿಗೆ ಅಧಿಕಾರ ಇದೆ. ಆದರೆ ದಾಖಲಾಗಿರ್ತಕ್ಕಂಥದ್ದು, ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಹಿಂದಕ್ಕೆ ಪಡೆದು ಬಿಡ್ರಿ ಅಂತೇಳಿ ಕಂದಾಯ ಇಲಾಖೆಯವ್ರಿಗೆ ಹೇಳುವ ಅಧಿಕಾರ ಇವರಿಗಿಲ್ಲ. ಇವರು ಜನರನ್ನು ಹಾದಿ ತಪ್ಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರದ ನಿಯಮಾವಳಿ ಪ್ರಕಾರ ಅನುಷ್ಠಾನಕ್ಕೆ ಬರ್ತಾ ಇರತಕ್ಕಂಥ ಒಂದು ಆದೇಶ. ಕೇಂದ್ರ ಸರ್ಕಾರ ವಕ್ಫ್ ಮಂಡಳಿಗೆ ವಿಪರೀತವಾದಂಥ ಒಂದು ಅಧಿಕಾರವನ್ನು ಕೊಟ್ಟಿರುವುದರಿಂದ ವಕ್ಫ್ ಮಂಡಳಿ ತನ್ನ ಅಧಿಕಾರವನ್ನು ಅದೇ ದುರ್ಬಳಕೆ ಮಾಡ್ತೈತೋ ಸದ್ಬಳಕೆ ಮಾಡ್ತೈತೋ ಗೊತ್ತಿಲ್ಲ, ಆದರೆ ತನ್ನ ಅಧಿಕಾರವನ್ನು ಚಲಾವಣೆ ಮಾಡಿ ಇಂತಿಂಥ ಆಸ್ತಿಗಳು ನಮ್ಮ ಅದಾವ, ಇವುಗಳ ಮೇಲೆ ವಕ್ಫ್ ಅಂತೇಳಿ ದಾಖಲು ಮಾಡಿರಿ ಅಂಥೇಳಿ ಅವರು ತಮ್ಮ ಆದೇಶವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅನುಷ್ಠಾನ ಅಧಿಕಾರಿಗಳಿಗೆ ಈಗಾಗಲೇ ಸಲ್ಲಿಸಿದ್ದಾರೆ. ಅದರ ಪ್ರಕಾರ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ರಾಜ್ಯಾದ್ಯಂತ ಚಳವಳಿ ನಡೀತಾ ಇದೆ. ರಾಜ್ಯಾದ್ಯಂತ ಚಳವಳಿ ನಡೆದರೂ ಸಹಿತ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಕೇಂದ್ರ ಸರ್ಕಾರ 1995ರಲ್ಲಿ PV Narasimha Rao ಅವರ ಸರ್ಕಾರ ಮಂಡಳಿಗಳಿಗೆ ಕೊಟ್ಟಿರ್ತಕ್ಕಂಥ ವಿಪರೀತವಾದಂಥ ಪ್ರಧಾನಿಗಳನ್ನು, ರಾಷ್ಟ್ರಪತಿಗಳನ್ನು ಮೀರಿ ಕೊಟ್ಟಿರ್ತಕ್ಕಂಥ, ದೇಶದ ಸಂಪೂರ್ಣ ಸ್ವಾತಂತ್ರ್ಯವನ್ನೇ ಅವರಿಗೆ ಧಾರೆ ಎರೆದಿರ್ತಕ್ಕಂಥ ಕಾನೂನನ್ನು ತಂದಿದೆ. ಈ ಕಾನೂನನ್ನು ಅವರು ತರುವಾಗ ನಂತರದಲ್ಲಿ 2013ರಲ್ಲಿಯೂ ಸಹಿತ ಮನಮೋಹನ್ ಸಿಂಗ್ ಅವರು ತಮ್ಮ ಅಧಿಕಾರದ ಅವಧಿಯ ಕೊನೆಯ ಹಂತದಲ್ಲಿರುವಾಗ ಇವರೂ ಸಹಿತ ಇದರಲ್ಲಿ ಇನ್ನಷ್ಟು ವಿಪರೀತವಾದಂಥ ವಿಶೇಷವಾದಂಥ ಅಧಿಕಾರವನ್ನು ಮತ್ತೆ ಹೆಚ್ಚು ವಕ್ಫ್ ಮಂಡಳಿಗೆ ಕೊಟ್ಟರು. ಇದಕ್ಕಾಗಿ ಇವೆರಡೂ ತಿದ್ದುಪಡಿಗಳನ್ನು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಈ ತಿದ್ದುಪಡಿಯ ಪ್ರಕಾರ ವಕ್ಫ್ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ತನಗೆ ಬೇಕನಿಸಿದಂಥ ಆಸ್ತಿಯನ್ನು ವಕ್ಫಕ್ಕೆ ದಾಖಲು ಮಾಡಿ ಅಂತೇಳಿ ಹೇಳ್ತಾ ಇದೆ. ಅದನ್ನು ಅವರು ಅನುಷ್ಠಾನ ಮಾಡ್ತಾ ಇದ್ದಾರೆ. ಇದರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಈಗ ಬಂದು ಇದನ್ನು ತಡೆ ಹಿಡ್ರಿ ಅನ್ನುವಂಥ ಅಧಿಕಾರ ಅವ್ರಿಗೆ ಎಲ್ಲಿದೆ? ಅಧಿಕಾರಿಗಳಿಗೆ ಇನ್ನೇನೂ ಇಲ್ಲ. ಅವರಿಗೆ ಇದನ್ನು ಏನು ಅವ್ರು ಹೇಳಿದ್ದನ್ನು ಅವ್ರು ಮಾಡೇ ಮಾಡೇ ಬಿಡಬೇಕು, ಮತ್ತೊಂದು ಮಾತನ್ನೇ ಇಲ್ಲ ಅಂತ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಇಲ್ಲಿ ಮತ್ತೊಂದು ಕರ್ನಾಟಕದಲ್ಲಿ ಒಂದು ವಿಶೇಷ ಆಗಿತ್ತು. ಏನಂದರೆ 2012ರಲ್ಲಿ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರ ನೇತೃತ್ವದ ಸರ್ಕಾರದ ವತಿಯಿಂದ ಅನ್ವರ್ ಮಣಪ್ಪಾಡಿ ಅಂತಕ್ಕಂಥ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಿಗೆ ಈ ಒಂದು ವಕ್ಫ್ ಆಸ್ತಿ ಅಂದರೆ ಈಗಾಗಲೇ ವಕ್ತದ ಹೆಸರಿನಲ್ಲಿ ಇರ್ತಕ್ಕಂಥ ಆಸ್ತಿಯನ್ನು ಯಾರ್ಯಾರು ಕಬಳಿಸಿದ್ದಾರೆ, ಅದು ಇರ್ತಕ್ಕಂಥ ಆಸ್ತಿ ಯಾವ ರೀತಿಯಾಗಿ ಹೋಗಿದೆ ಅಂತೇಳಿ ಅನ್ನೋದನ್ನು ಅಭ್ಯಾಸ ಮಾಡಿ ವರದಿಯನ್ನು ಸಲ್ಲಿಸೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಅದರ ಪ್ರಕಾರ ಅವರು 24/2/2012ರಂದನ ಯಾರ್ಯಾರು ಎಷ್ಟೆಷ್ಟು ವಕ್ಫ್ ಆಸ್ತಿಯನ್ನು ಕಬಳಿಸಿದ್ದಾರೆ, ಎಷ್ಟು ಜನ ಅದನ್ನು ಅತಿಕ್ರಮಣ ಮಾಡಿದ್ದಾರೆ, ಅದನ್ನು ತಮ್ಮ ಹೆಸರಿನಲ್ಲಿ ಮಾಡಿಕೊಂಡು ಯಾರ್ಯಾರು ಅದನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಸಂಪೂರ್ಣ ವರದಿಯನ್ನು ಅನ್ವರ್ ಮಣಪ್ಪಾಡಿ ಅವರು ತಮ್ಮ 2012ರ ವರದಿಯಲ್ಲಿ ಈಗಾಗಲೇ ಸರ್ಕಾರಕ್ಕೆ ಅದನ್ನು ಕೊಟ್ಟಿದ್ದಾರೆ. ಕೊಟ್ಟಿದ್ರೂ ಸಹಿತ ಅದು ಸ್ವೀಕಾರ ಆಗಲಿಲ್ಲ, ಹಾಗೇ ಉಳ್ಕೊಂಡಿತ್ತು. ಮುಂದೆ ಸಿದ್ದರಾಮಯ್ಯನವರು 2013ರಲ್ಲಿ ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ 2016 ಮಾರ್ಚ್ 3ರಂದು ಈ ವರದಿಯನ್ನು ತಿರಸ್ಕಾರ ಮಾಡಿತು, ಸಾರೇ ಸಗಟವಾಗಿ ತಿರಸ್ಕಾರ ಮಾಡಿತು. ಇದನ್ನು ಯಾರು ಈಗಾಗಲೇ ತಗೊಂಡಿದ್ದಾರೆ, ವಕ್ಫ್ ಅನ್ನುವಂಥ ಆಸ್ತಿಯನ್ನು ಬಳಕೆ ಮಾಡ್ಕೊಂಡಿರ್ತಕ್ಕಂಥವ್ರು, ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥವ್ರು, ಅವರ ಬಗ್ಗೆ ಕ್ರಮ ತಗೋಬೇಕಾಗಿತ್ತಲ್ಲ, ಈ ವರದಿಯನ್ನು ತಿರಸ್ಕಾರ ಮಾಡಿದ್ರು. ತಿರಸ್ಕಾರ ಮಾಡಿ ಭೂಮಿ ಎಷ್ಟು ಹೋಗಿದೆ ಅದನ್ನು ನಿಮಗೆ ಎಲ್ಲಿ ಬೇಕೋ ಅಲ್ಲಿ ತಗೊಳ್ರಿ ಅಂತಕ್ಕಂಥ ಒಂದು ಮೌಖಿಕ ಆದೇಶದ ಪ್ರಕಾರ ಇದು ಮತ್ತೆ ಮುಂದುವರಿತಾ ಇದೆ. ಈ ಒಂದು ಮಣಪಾಡಿಯವರ ಒಂದು ವರದಿಯಲ್ಲಿ ಮುಸ್ಲಿಂ ರಾಜಕೀಯ ಹಿರಿಯ ನಾಯಕರು, ಕಾಂಗ್ರೆಸ್ ನಾಯಕರು, ಉದ್ಯಮಿಗಳು ಮತ್ತು ಇನ್ನಿತರರು ಈ ಅಕ್ರಮ ಆಸ್ತಿಯನ್ನು, ವಕ್ಫ್ ಆಸ್ತಿಯನ್ನು ಕಬಳಿಸಿದ್ದಾರೆ. ಅವುಗಳನ್ನು ಮರಳು ಪಡೆಯುವಂಥ ಕೆಲಸ ಸರ್ಕಾರ ಮಾಡಬೇಕು. ಅದನ್ನು ಮರಳಿ ತಗೊಳ್ತಕ್ಕಂಥ ಆ ಪ್ರಯತ್ನವನ್ನು ವಕ್ಫ್ ಮಂಡಳಿ ಮಾಡಬೇಕು. ಇವರು ಅದನ್ನು ಮಾಡ್ತಾ ಇಲ್ಲ. ಇವರು ಹೊಸ ಆಸ್ತಿಯನ್ನೇ, ರೈತರ ಆಸ್ತಿಯನ್ನೇ, ಅಮಾಯಕ ರೈತರ ಆಸ್ತಿಗಳನ್ನ ವಕ್ಫ್ ಅಂತ ದಾಖಲು ಮಾಡಿ ಈ ಮೋದಿಯವರು ತರ್ತಕ್ಕಂಥ ತಿದ್ದುಪಡಿಗಿಂತಲೂ ಮೊದಲು ನಮ್ದು ಇಷ್ಟು ಆಸ್ತಿ ಇತ್ತು ವಕ್ಫ್ ಅನ್ನೋದನ್ನು ತೋರಿಸೋ ಸಲುವಾಗಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇದು. ಅದಕ್ಕೆ ಇದರ ಬಗ್ಗೆ ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಹಳ ಮಾರ್ಮಿಕವಾಗಿ ಇದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಧರಣಿ ಸತ್ಯಾಗ್ರಹವನ್ನು, ಅಹೋರಾತ್ರಿ ಸತ್ಯಾಗ್ರಹವನ್ನು ಮಾಡಿದರು. ಅದನ್ನೆಲ್ಲ ನಾವು ಸ್ವಾಗತ ಮಾಡ್ತೀವಿ. ಆದರೆ ಇಲ್ಲಿ ಬಿಜಾಪುರದಲ್ಲಿ ಆಗಲಿ, ಮತ್ತೊಂದು ಕಡೆ ಅಲ್ಲಿ ಆಗಲಿ, ಮತ್ತೊಂದು ನಾವು ಸ್ಟ್ರೈಕ್ ಮಾಡುವಲ್ಲಿ ಆಗಲಿ ಏನೂ ಪ್ರಯೋಜನ ಇಲ್ಲ. ಇದನ್ನು ಹಿಂಪಡೆಯಬೇಕಾದ 95ರ ಮತ್ತು 2013ರ ವಕ್ಫ್ ತಿದ್ದುಪಡಿಯನ್ನು ಯಥಾವತ್ತಾಗಿ ನಿಷೇಧ ಮಾಡಬೇಕು, ಅದನ್ನು ಹಿಂದಕ್ಕೆ ಪಡಿಬೇಕು. ಅದನ್ನು ಹಿಂದಕ್ಕೆ ಪಡೆಯುವಂಥ ಅಧಿಕಾರ ಯಾರಿಗಿದೆ? ಪ್ರಧಾನಿಗಳಿಗೆ ಇದೆ. ಯಾಕಂದರೆ ಇದನ್ನು ಮಾಡಿದವರು ಪ್ರಧಾನಿಗಳು. ಅಂದಿನ ಪ್ರಧಾನಿಗಳು 95ರಲ್ಲಿ PV Narasimha Rao ಮಾಡಿದರು, ಅಂದಿನ ಪ್ರಧಾನಿಗಳು 2013ರಲ್ಲಿ ಮನಮೋಹನ್ ಸಿಂಗ್ ಅವರು ಮಾಡಿದರು. ಆದರೆ ಈಗ ಈ ಮಾಡಿರ್ತಕ್ಕಂಥ ಈ ಒಂದು ತಿದ್ದುಪಡಿಯನ್ನು ಯಥಾವತ್ತಾಗಿ ಹಿಂದಕ್ಕೆ ಪಡೆಯುವಂಥ ಅಧಿಕಾರ ಮತ್ತು ಪ್ರಧಾನಿಗಳಿಗೆ ಇದೆ ಹೊರತು ಬೇರೆಯವರಿಗೆ ಯಾರಿಗೂ ಇಲ್ಲ.
ಅವರು ಮಾಡಿಟ್ಟಿರ್ತಕ್ಕಂಥ ಕಾನೂನನ್ನು ಅನುಷ್ಠಾನಗೊಳಿಸ್ತಾ ಇದ್ದಾರೆ ಹೊರತು ಅವರಿಗೆ ಇದನ್ನು ತಡೆ ಹಿಡಿಯೋದಾಗ್ಲಿ, ಅದನ್ನು ಮತ್ತಷ್ಟು ಹೆಚ್ಚು ಮಾಡೋದಾಗ್ಲಿ ಯಾವುದೋ ಥರದ ಇದು ಇಲ್ಲ, ಕಾನೂನು ಇಲ್ಲ, ಅವರಿಗೆ ಅಧಿಕಾರ ಇಲ್ಲ. ಅದಕ್ಕಾಗಿ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನು ಹಿಂದಕ್ಕೆ ಪಡೆದು ಎಲ್ಲ ಮಂಡಳಿಗೂ ಇರತಕ್ಕಂಥ ಸಾಮಾಜಿಕ ನ್ಯಾಯದ ಸಮಾನತೆಯ ಅಧಿಕಾರವನ್ನು ಈ ಮಂಡಳಿಗೂ ಕೊಟ್ಟು ಮತ್ತೆ ಅದನ್ನು ಮುಂದುವರಿಸತಕ್ಕಂಥ ಕೆಲಸವನ್ನು ಪ್ರಧಾನಿ ಮೋದಿಯವರ ಅಂಗಳದಲ್ಲಿದೆ. ನಾವು ಯಾರನ್ನಾದರೂ ಪ್ರಯತ್ನ ಮಾಡಿ ಅಂದ್ರೆ ಯಾರ್ದಾರ ಮುಂದೆ ಧರಣಿ ಕುಂಡ್ರಬೇಕಂತಂದ್ರೆ ಪ್ರಧಾನಿಯವರ ಮನೆ ಮುಂದೆ ಕುಂಡ್ರಬೇಕು. ಪ್ರಧಾನಿ ಅವರಿಗೆ ಈ ಕೆಲಸವನ್ನು ಮಾಡಲಿಕ್ಕೆ ಕೈ ಬಲಪಡಿಸುವಂಥ ಕೆಲಸ ಮಾಡಬೇಕು. ಅವರಿಗೆ ಇದ್ರ ಬಗ್ಗೆ ಉತ್ಸಾಹ ಬರುವಂಗೆ ಮಾಡಬೇಕು, ಅವರಿಗೆ ನೈತಿಕ ಸ್ಥೈರ್ಯ ಬರುವಂಗೆ ಮಾಡಬೇಕು. ಅದನ್ನು ಬಿಟ್ಕೊಟ್ಟು ಎಲ್ಲೋ ಒಂದು ಕಡೆ ನಾವು ಸ್ಟ್ರೈಕ್ ಮಾಡೋದ್ರಿಂದ ಇದಕ್ಕೆ ಪರಿಹಾರ ಸಿಗುದಿಲ್ಲ. ಪರಿಹಾರ ಬೇಕು ಅಂತಂದರೆ ಮೋದಿ ಅವರೇ ಮಾಡೋದಕ್ಕೆ ಸಾಧ್ಯತೆ ಇದೆ. ಮೋದಿ ಅವರು ಮಾಡಬೇಕು ಅಂತಂದರೆ ಅವರಿಗೆ ಬೇಕಾಗುವಂಥ ಮನಸ್ಥಿತಿಯನ್ನು, ಅವರಿಗೆ ಮನೋಸ್ಥೈರ್ಯವನ್ನು, ಅವರಿಗೆ ಬೇಕಾಗ್ತಕ್ಕಂಥ ಎಲ್ಲ ಸಕಲ ಈ ಇದನ್ನು ನಾವು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡಿದಾಗ ಮಾತ್ರ, ಇದನ್ನು ಹಿಂದಕ್ಕೆ ಪಡೆದರೆ ಮಾತ್ರ ಇದು ಹೋಗತ್ತೆ ಹೊರತು ಇದನ್ನು ಇಟ್ಟುಕೊಂಡು ತಿದ್ದುಪಡಿ ಮಾಡೋದ್ರಿಂದನೂ ಪ್ರಯೋಜನ ಇಲ್ಲ. ತಿದ್ದುಪಡಿ ಮಾಡೋದನ್ನು ಅಷ್ಟೊಂದೇನು ಅಂತ ಪರಿ ಪೂರ್ಣ ಇದು ಸಿಗೋದಿಲ್ಲ. ಅದಕ್ಕೆ ಜಾತ್ಯತೀತ ರಾಷ್ಟ್ರದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಟ್ರಸ್ಟ್ ಮಂಡಳಿಗಳು, ದೇವಸ್ಥಾನ ಅಂದ್ರೆ ಮುಜರಾಯಿ ಇಲಾಖೆಯ ಮಂಡಳಿಗಳು ಇರ್ಬೋದು, ಅವಕ್ಕೂ ಸಾಕಷ್ಟು ಜನ ದಾನ ಕೊಟ್ಟಿರ್ತಾರಲ್ಲ ದೇವಸ್ಥಾನ, ಅವರು ಮಳೆ ಮತ್ತು ಅವ್ರ ಆಸ್ತಿಗಳು ಸಹಿತ ಎಲ್ಲರೂ ಕಬಳಿಸಿದ್ದಾರೆ. ಆದ್ರೆ ಕಬಳಿಸಿದ ಆಸ್ತಿಯನ್ನ ಇದು ದೇವಸ್ಥಾನದ ಆಸ್ತಿ, ದೇಣಿಗೆ ಕೊಟ್ಟಿರ್ತಕ್ಕಂಥ ಆಸ್ತಿ ಅಂತೇಳಿ ದಾಖಲೆಗಳ ಸಮೇತ ಸಾಬೀತು ಮಾಡಿ ಕೋರ್ಟ್ನಲ್ಲಿ ಬಡದಾಡಿ ಆಮೇಲೆ ಅವು ದೇವಸ್ಥಾನಕ್ಕೆ ಆ ಭೂಮಿಯನ್ನು ಪಡ್ಕೊಳ್ಳುವಂಥ ಅಧಿಕಾರ ಇದೆ. ಇಲ್ಲಿ ಹಂಗಿಲ್ಲ. ಇದನ್ನು ಸಹಿತ ಅದೇ ತರ ಮಾಡಬೇಕು. ಅದೇನು ನೋಡ್ರಿ, ವಕ್ತಕ್ಕೆ ಯಾರಾದರೂ ದಾನ ಕೊಟ್ಟದಿದ್ರೆ ನಿಜವಾಗಿಯೂ ಅದು ವಕ್ತ ಆಸ್ತಿಗೆನೆ ಸಲ್ಲಬೇಕು, ಬೇರೆಯವರನ್ನು ತಗೋಬಾರ್ದು. ಈಗಾಗಲೇ ಕಬಳಿಸಿರ್ತಕ್ಕಂಥವ್ರು ಮಣ್ಪಾಡಿ ಆಯೋಗದ ಇದನ್ನ ವರದಿಯ ಪ್ರಕಾರ ಅವ್ರು ಯಾರು ಕಬಳಿಸಿದಾರೋ ಅವರ ಆಸ್ತಿಯ ಮೇಲೆ ನೀವು ವಕ್ತ ಅನ್ನೋದನ್ನು ದಾಖಲು ಮಾಡ್ರಿ. ಅದನ್ನು ಬಿಟ್ಕೊಟ್ಟು ಅಮಾಯಕ ರೈತರು ಇದ್ರೊಳಗೆ ವಕ್ತ ಅಂತ ಮಾಡಿದ್ರೆ ಏನಾಗೋದು? ಅದಕ್ಕೆ ನಾನು ಮಂಡಳಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಅನ್ವರ್ ಮಣ್ಪಾಡಿಯವರ ಅಲ್ಪಸಂಖ್ಯಾತ ಆಯೋಗದ ಮಾಜಿ ಅಧ್ಯಕ್ಷರ ವರದಿಯ ಪ್ರಕಾರ ಅವರು ವರದಿಯಲ್ಲಿ ಯಾರ್ಯಾರು ವಕ್ತ ಆಸ್ತಿಯನ್ನ, ಈಗಾಗಲೇ ಇರ್ತಕ್ಕಂಥ ವಕ್ತ ಆಸ್ತಿಯನ್ನ ಅವು ಯಾರ್ಯಾರು ಅದನ್ನು ಕಬಳಿಸಿದಾರೋ, ಯಾರ್ಯಾರು ಅತಿಕ್ರಮಣ ಮಾಡಿದಾರೋ, ಯಾರ್ಯಾರು ಅದನ್ನ ಮೋಸ ಮಾಡಿ ಬೇರೆಯವ್ರಿಗೆ ಮಾರ್ಕೊಂಡಿದಾರೋ ಆ ಆಸ್ತಿಯ ಮೇಲೆ ತಾವುಗಳು ವಕ್ತ ಅಂತ ಹಾಕಿಕೊಡ್ರಿ. ಅದ್ರ ಬಗ್ಗೆ ಏನೂ ಇದಿಲ್ಲ. ಇದು ಏನೂ ಆಧಾರ ಇಲ್ಲದೇನೆ, ದಾನ ಕೊಟ್ಟ ಬಗ್ಗೆ ಏನೂ ಸಾಕ್ಷಿಗಳಿಲ್ಲದೇನೆ ಇದು ಒಂದು ನಮೂನೆ ನೀವು ಇಚ್ಛಾ ವ್ಯಕ್ತ ಮಾಡಿ ಅದನ್ನು ವಶಪಡಿಸಿಕೊಳ್ಳುವಂಥ ಕ್ರಮ ಏನಿದೆ ಅದು ಸರಿಯಾದ ಕ್ರಮ ಅಲ್ಲ. ಈ ಅಮಾಯಕ ರೈತರಿಗೆ ನೀವು ಹಿಂಸೆ ಕೊಡೋದು ಇದು ಸರಿಯಾದ ಕ್ರಮ ಅಲ್ಲ. ಅದಕ್ಕಾಗಿ ನಾನೇನು ಹೇಳ್ತೀನಿ, ನಿಮ್ಗೆ ಏನಾದರೂ ಪವರ್ ಇದೆ ಅಂತಂದ್ರೆ ಮನ್ಪಾಡಿ ಅವರ ವರದಿಯ ಪ್ರಕಾರ ಕೆಲಸ ಮಾಡಿ.
ಅವರು ಏನು ಬರೆದು ಕೊಟ್ಟಿದ್ದಾರೋ ಅದನ್ನು ಜಾರಿ ಒಳಗೆ ತಗೊಂಡು ಬನ್ನಿ. ಅದ್ರ ಪ್ರಕಾರ ನೀವು ವಕ್ಫ್ ಅಂತ ಅನ್ನುವಂಥ ದಾಖಲೆ ಮಾಡುವಂಥ ಅಧಿಕಾರ ನಿಮ್ಗೆ ಐತಿಲ್ಲ. ನಿಮ್ಗೆ ವಕ್ಫ್ ಅಂತ ಕಂಡು ಬಂದದ್ದನ್ನು ಮಾಡ್ತಿರಲ್ಲ. ಮಣ್ಪಾಡಿ ಅವ್ರು ಏನು ಹೇಳಿದಾರೋ ಅದನ್ನು ವಕ್ಫ್ ಅಂತ ದಾಖಲೆ ಮಾಡಿ ಅದ್ರ ಬಗ್ಗೆ ನೀವು ಕ್ರಮ ಜರುಗಿಸಿ. ಈಗೇನು ಏನು ಯಾರು ಹೇಳದೇ ಇರ್ತಕ್ಕಂಥದ್ದನ್ನು ಯಾಕೆ ನೀವು ಮಾಡ್ತೀರಿ? ಮಣ್ಪಾಡಿ ವರದಿ ಇದೆ ನಿಮ್ಮ ಕಡೆಗೆ, ಅದನ್ನು ಜಾರಿ ಒಳಗೆ ತರಿ ರಾಜ್ಯದಲ್ಲಿ. ಇದನ್ನು ಹೇಳ್ತಾ, ಇದನ್ನ ಏನಾದರೂ ಮಾಡಿ ಹಿಂದೆ ತಗೋಬೇಕಂತಂದ್ರೆ, ಇದನ್ನ ರದ್ದು ಮಾಡ್ಬೇಕಂತಂದ್ರೆ ಸಂಪೂರ್ಣವಾದಂಥ ಅಧಿಕಾರ ಇರೋದು ಮಾನ್ಯ ಪ್ರಧಾನಿಯಾದಂಥ ನರೇಂದ್ರ ಮೋದಿ ಅವರಿಗೆ. ನಾವು ಏನು ಒತ್ತಾಯ ಮಾಡಿದ್ರು, ಏನು ಸ್ಟ್ರೈಕ್ ಮಾಡಿದ್ರೂ ಪ್ರಧಾನಿಯವರ ಮುಂದೆ ಮಾಡಬೇಕೇ ಹೊರತು ಎಲ್ಲೋ ಮಾಡಿದರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ನಾನು ಮತ್ತೊಂದು ಸಲ ಎಲ್ಲ ದೇಶದ ಜನತೆಯ ಪರವಾಗಿ ಮಾನ್ಯ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಜಾತ್ಯತೀತ ರಾಷ್ಟ್ರದಲ್ಲಿ ಎಲ್ಲ ಧರ್ಮೀಯರಿಗೂ ಸಹಿತ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕಾನೂನನ್ನು ತಾವು ಜಾರಿ ಒಳಗೆ ತರಬೇಕು. ಈಗಾಗಲೇ ವಿಶೇಷ ಅಧಿಕಾರ ಕೊಟ್ಟಿರ್ತಕ್ಕಂಥ ಈ ತಗಲಕ್ ದರ್ಬಾರ್ ಏನಿದೆ, 95ರ ಮತ್ತು 2013ರ ನಿಯಮಾವಳಿಯನ್ನು ಸಂಪೂರ್ಣವಾಗಿ ಹಿಂದಕ್ಕೆ ಪಡೆದು ತಾವು ಸಾಮಾಜಿಕ ನ್ಯಾಯದ ಪ್ರಕಾರ ಎಲ್ಲ ಜಾತ್ಯತೀತ ರಾಜ್ಯದಲ್ಲಿ, ದೇಶದಲ್ಲಿ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದೊಂದಿಗೆ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ದಾನ ಕೊಟ್ಟಿರ್ತಕ್ಕಂಥದ್ದು ಎಲ್ಲೂ ಹೋಗಬಾರ್ದು. ಅದು ಅದಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನಕ್ಕನ ಅದು ಮುಟ್ಟಬೇಕು. ಆ ರೀತಿ ಒಳಗೆ ದಾಖಲೆ ಸಮೇತ ಇದನ್ನು ಪಡ್ಕೊಳ್ಳುವಂಥ ಕೆಲಸವಾಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.